ಗೈಸ್, ಇದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada Telegram ಮತ್ತು WhatsApp channel ಇದೆ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಹೋಗಿ ಜಾಯ್ನ್ ಆಗಿ. ಸೊ ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಮಗೆಲ್ಲ ಗೊತ್ತಿರ್ಬೋದು ಇವಾಗ ಟಿಕೆಟ್ ಟು ಫೈನಲ್ ನಡೀತಿರುವಂಥದ್ದು. ಎಲ್ಲಾ ಸ್ಪರ್ಧಿಗಳು ತಮ್ಮ ಒಂದು ಕಂಫರ್ಟ್ ಝೋನ್ಗಳನ್ನ ಬಿಟ್ಟು, ಆ ಫ್ರೆಂಡ್ ಸರ್ಕಲ್ನ ಬಿಟ್ಟು ಒಂದು ಕೆಲವು ಡಿಸಿಷನ್ಗಳನ್ನ ತಗೋತಿದ್ದಾರೆ. ಕಾರಣ ಇಷ್ಟೇ, ಎಲ್ಲರೂ ಕೂಡ ಗೆಲ್ಲೋದಕ್ಕೆ ಬಂದಿದ್ದಾರೆ, ನಾವು ಗೆಲ್ಬೇಕು ಅನ್ನೋ ಒಂದು ನಿರ್ಧಾರ ತಗೊಂಡು ಮನಸ್ಸಲ್ಲಿ ಇಟ್ಕೊಂಡು ಕೆಲವು ನಿರ್ಧಾರಗಳನ್ನ ತಗೋತಿದ್ದಾರೆ. ಅದು ಕೆಲವರಿಗೆ ಇಷ್ಟ ಆಗದೇ ಇರ್ಬೋದು. ಬಟ್ ನನಗೊಂದು ಬೇಜಾರು ಏನಂದ್ರೆ, ಹೊರಗಡೆ ಜನ ಇದೇ ವಿಷಯಗಳು ಇಟ್ಕೊಂಡು ನೆಗೆಟಿವ್ ಆಗಿ ಪೋರ್ಟ್ರೇಟ್ ಮಾಡಿರೋದು, ನೆಗೆಟಿವ್ ಆಗಿ ಕಮೆಂಟ್ ಆಗ್ತಿರುವಂಥದ್ದು ಅವ್ರು ತಗೊಳ್ಳೋಂಥ ನಿರ್ಧಾರಗಳ ಮೇಲೆ ಅಂತ ನೋಡಿದಾಗ ವಿಚಿತ್ರ ಅನ್ಸುತ್ತೆ. ಅಲ್ಲ ಗುರು, ಟಾಸ್ಕ್ ಆಡಕ್ ಬಂದಿದ್ದಾರೆ, ಗೇಮ್ ಆಡಕ್ ಬಂದಿದ್ದಾರೆ, ಗೇಮ್ ಆಡ್ಕೊಂಡು ಹೋಗ್ತಿದ್ದಾರೆ, ಅದ್ರಲ್ಲಿ ಏನ್ ತಪ್ಪಿದೆ ಅಂತ ನಂಗಂತೂ ಅರ್ಥ ಆಗ್ತಿಲ್ಲ. ಬಟ್ ನನ್ನ ಪ್ರಕಾರ ಅಲ್ಲಿ ತಗೋತಿರುವಂಥ ಪ್ರತಿಯೊಬ್ಬ ಸ್ಪರ್ಧಿಯ ಒಂದು ಡಿಸಿಷನ್ ಏನಿದೆ ಗೇಮ್ ಅಲ್ಲಿ, ಅದು 100% ರೈಟ್ ಇದೆ. ಅಂಡ್ ಅವ್ರ ಗೇಮ್ ಮುಂದೆ ಹೋಗಿ ಏನ್ ಬೇಕೋ ಅದು ಮಾಡ್ತಾ ಇದಾರೆ, ಅದ್ರಲ್ಲಿ ಏನ್ ತಪ್ಪು ಅಂತ ನಂಗಂತೂ ಅರ್ಥ ಆಗ್ತಿಲ್ಲ. ಅಂಡ್ ಅದನ್ನ ಬಿಟ್ಟು ಇವಾಗ ಇನ್ನೊಂದು ಪ್ರೋಮೋ ಬಿಟ್ಟಿದ್ದಾರೆ. ಇವಾಗ ಆಟದಿಂದ ಪ್ರೀತಿಯ ದೀದಿಯನ್ನೇ ಹೊರಗಿಟ್ಟ ಪ್ರತಾಪ್, ಇದು ತಪ್ಪಾ ಸರಿನಾ ಮಾತಾಡೋಣ. ಸೊ ಪ್ರೋಮೋ ಇದೆ, ಪ್ರೋಮೋ ನೋಡ್ಕೊ ಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ಇದು ಟಿಕೆಟ್ ಟು ಫಿನಾಲೆಯ ಡಿಸೈಡಿಂಗ್ ಗೇಮ್.
ಪ್ರತಾಪ್ ಗೆಲ್ಲದೆ ಇದ್ರೆ ನಾನು ಲೀಡಿಗೆ ಬಿಡ್ತೀನಿ. Oh my
Pratap, ಒಬ್ಬರನ್ನು ನೀವು ಟಾಸ್ಕ್ನಿಂದ ಹೊರಗಿಡಬೇಕು.
ಸಂಗೀತ ಅವ್ರನ್ನ ಹೊರಗಡೆ ಇಡಕ್ಕೆ ಬಯಸ್ತೀನಿ.
dude, I am still support him because I am dumb.
ಈಗ ನಾನು ಸಮಯೋಚಿತ ಬುದ್ಧಿ ಉಪಯೋಗಿಸಿ ಅವ್ರನ್ನ ಹೊರಗಡೆ ಇಟ್ಟಿಲ್ಲ ಅಂದ್ರೆ ಇನ್ ಯಾವಾಗ್ಲೂ ಸಾಧ್ಯ ಇಲ್ಲ.
ಇಷ್ಟೇ, ಇಲ್ಲಿಗೆ ನನ್ನ ಸಪೋರ್ಟ್ ಮುಗಿಯುತ್ತೆ ಅವನಿಗೆ.
ಇಂದು ರಾತ್ರಿ 9:30ಕ್ಕೆ.
ಸೊ ಪ್ರೋಮೋ ನೋಡಿದ್ರಲ್ಲ, ಏನನ್ಸ್ ಏನ್ ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ ಗೈಸ್. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಡ್ರೋನ್ ಪ್ರತಾಪ್ ಮತ್ತೆ ಸಂಗೀತ ಇವರಿಬ್ಬರು ಕೂಡ ಮ್ಯೂಚುವಲ್ ಫ್ಯಾನ್ಸ್ಗಳು ರೀಸೆಂಟ್ ಟೈಮಲ್ಲಿ ತುಂಬಾ ಜನ ಇದ್ದಾರೆ. ಅಂಡ್ ಇವರಿಬ್ಬರು ತಗೊಳ್ಳುವಂತ ನಿರ್ಧಾರಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮತ್ತೆ ಅವ್ರು ಏನು ಹೇಗಿರ್ತಾರೆ ಏನ್ ಕತೆ ಅನ್ನೋದು ಕೂಡ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟು. ಸೊ ಹಿಂಗಿರ್ಬೇಕಾದ್ರೆ ಈಗ ಇವರಿಬ್ಬರು ಮಧ್ಯೆನೇ ಬಂದಿರುವಂತದ್ದು, ಜೊತೆಗೆ ಅಕ್ಕ ತಮ್ಮ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋಯಿಂಗ್ ಪಡ್ಕೊಂಡು ವೋಟಿಂಗ್ ಪೋಲ್ ಎಲ್ಲ ಜಾಸ್ತಿ ಹೋಗ್ತಾ ಇದಾರೆ ಇಬ್ರು ಕೂಡ. ನೋಡ್ಬೇಕು ಏನಾಗುತ್ತೆ ಏನ್ ಕತೆ ಅಂತ. ಅಂಡ್ ಇಲ್ಲಿ ಮೇನ್ ಆಗಿ ಇವಾಗ ಇವರಿಬ್ಬರಲ್ಲೇ ಕಾಂಪಿಟೇಷನ್ ಬಿದ್ದಿರುವಂತದ್ದು, ಅದು ಕೂಡ ಟಿಕೆಟ್ ಟು ಫೈನಲ್ ಇದರಲ್ಲಿ. ಸೊ ಇವಾಗ ಪ್ರೋಮೋದಲ್ಲಿ ನೋಡ್ಕೊಬೋಣ.
ಟಿಕೆಟ್ ಟು ಫಿನಾಲೆಯ
ಸೊ ಈಗ ಇಲ್ಲಿ ನೋಡಿದ್ರೆ 280 ಡ್ರೋನ್ ಪ್ರತಾಪ್ ಅವರು ಇದ್ದಾರೆ, 260 ನಮ್ಮ ಸಂಗೀತ ಅವರು ಇದ್ದಾರೆ.
Deciding game.
Final task ಇದು.
ಪ್ರತಾಪ್ ಗೆಲ್ಲದೆ ಇದ್ರೆ ನಾನು ಲೀಡಿಗೆ ಬಿಡ್ತೀನಿ. Oh
ಹೌದು, ಇಲ್ಲಿ ಅವರು ಸೋತ್ರೆ ಅಥವಾ ಲೀಡ್ ಬರ್ಲಿಲ್ಲ ಅಂದ್ರೆ ಸಂಗೀತ ಲೀಡ್.
my,
Pratap, ಒಬ್ಬರನ್ನು ನೀವು ಟಾಸ್ಕ್ನಿಂದ ಹೊರಗಿಡಬೇಕು.
ಸಖತ್ತಾಗಿದೆ. ಇಲ್ಲಿ ಸಂಗೀತ ವರ್ತು ಸಂತೋಷ್
ಸಂಗೀತ ಅವ್ರನ್ನ ಹೊರಗಡೆ ಇಡಕ್ಕೆ
ಬೆಸ್ಟ್ ಮೂವ್ ನನ್ನ ಪ್ರಕಾರ. ಕ್ಲಿಯರ್ ಆಗಿ ಒಳ್ಳೆ ಮೈಂಡ್ ಯೂಸ್ ಮಾಡಿ ಕ್ಲಿಯರ್ ಆಗಿ ತಗೊಂಡಂತ ನಿರ್ಧಾರ ಇದು.
ಬಯಸ್ತೀನಿ.
I am still support him
ತುಂಬಾ ಜನ ಶಾಕ್ ಆಗ್ರೆ, ನಮ್ರತ ಅವ್ರು ನೋಡ್ರಿ ರಿಯಾಕ್ಷನ್ ನೋಡ್ರೆ ಕ್ವಾಡ್ಲೆನ್ಸ್ ಇದೆ.
because I am dumb.
ಇದೇ ಅನಾವಶ್ಯಕವಾದ ಮಾತುಗಳಾಗುವಂಥದ್ದು ಸಂಗೀತ ಅವ್ರ ಕಡೆಯಿಂದ. ಸೊ ಅದು ಒಂದು ಗೇಮ್ ಆಗಿದೆ, ಅದ್ರಲ್ಲಿ ತಗೊಳ್ಳೋಂಥ ಡಿಸಿಷನ್ಗೆ ರೆಸ್ಪೆಕ್ಟ್ ಕೊಡ್ಬೇಕಾಗತ್ತೆ. ಹೌದು, ಬೇಜಾರಾಗ್ಬೋದು, ಬೇಜಾರಾಗೋದ್ರಲ್ಲಿ ಏನು ತಪ್ಪಿಲ್ಲ, ಬಟ್ ಸ್ಟಿಲ್ ರೆಸ್ಪೆಕ್ಟ್ ಕೊಡ್ಬೇಕಾಗತ್ತೆ.
ಈಗ ನಾನು ಸಮಯೋಚಿತ ಬುದ್ಧಿ ಉಪಯೋಗಿಸಿ ಅವ್ರನ್ನ ಹೊರಗಡೆ ಇಟ್ಟಿಲ್ಲ ಅಂದ್ರೆ ಇನ್ ಯಾವಾಗ್ಲೂ ಸಾಧ್ಯ ಇಲ್ಲ.
ಇಷ್ಟೇ.
ಸತ್ಯ ಅದು, ಇದಂತೂ 100% ಸತ್ಯ ಇದು. ರೀಸನ್ ಏನಂದ್ರೆ, ಇವಾಗ ಏನಾದ್ರು ಮಿಸ್ ಆಯ್ತು ಅಂದ್ರೆ ಟಿಕೆಟ್ ಫೈನಲ್ ಡೈರೆಕ್ಟ್ ಹೋಗ್ತಾರೆ, ಇವ್ರ ಕಷ್ಟ ಆಗುತ್ತೆ. ಸೊ ಒಂದು ಒಳ್ಳೆ ನಿರ್ಧಾರ ತಗೊಂಡ್ರುವಂಥದ್ದು ಡ್ರೋನ್ ಪ್ರತಾಪ್. ಸೊ ಇಲ್ಲಿ ಇಷ್ಟೇ, ಇಲ್ಲಿಗೆ ನಾನು ಸಪೋರ್ಟ್ ಮುಗಿಯುತ್ತೆ ಅವನಿಗೆ ಅಂತ ಕೂಡ ಮೆನ್ಷನ್ ಮಾಡ್ತಾರೆ.
ಮುಗಿಯುತ್ತೆ ಅವನಿಗೆ.
ಸೊ ಇದೆಲ್ಲ ಏನಾಗುತ್ತೆ ಅಂದ್ರೆ ನಮ್ಮ ಪ್ರಕಾರ ಇದೆಲ್ಲ ಅವಶ್ಯಕತೆ ಇಲ್ದಿರೋ ಮಾತುಗಳು. ಜೊತೆಗೆ ಮೇನ್ ಆಗಿ ಸಪೋರ್ಟ್ ಮಾಡ್ತಿರುವಂತದ್ದು ಆ ವ್ಯಕ್ತಿ ಇರುವಂತ ರೀತಿಗೆ ಆಗ್ಬೇಕು ಹೊರತು ನಮ್ಮ ಬೆನಿಫಿಟ್ ಕೂಡ ಆಗ್ಬಾರ್ದು. ಇದನ್ನು ಕೂಡ ಸಂಗೀತ ಅವ್ರು ನೆನ್ಪಿಟ್ಕೋಬೇಕಾಗತ್ತೆ. ಹೌದು, ತಮ್ಮ ಇರ್ಬೋದು, ನೀವು ಅವ್ರಿಗೆ ಹೆಲ್ಪ್ ಮಾಡಿರ್ಬೋದು, ಅವ್ರನ್ನ ಸೇವ್ ಮಾಡಿರ್ಬೋದು, ಸೆಕೆಂಡ್ ವಿಷಯ ಅದು ನಿಮ್ಮ ನಿರ್ಧಾರಗಳು. ಎಲ್ಲರೂ ನಮ್ ತರನೇ ಥಿಂಕ್ ಮಾಡ್ಬೇಕು ಅಂತ ಕೂಡ ಏನೂ ಇಲ್ಲ. ಬಟ್ ಏನಪ್ಪಾ ಅಂದ್ರೆ ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲಿ ಇದು ಸಿಕ್ಕಾಪಟ್ಟೆ ಮ್ಯಾಟರ್ ಆಗುತ್ತೆ. ಅದೊಂದು ವಿಚಿತ್ರ ನಂಗೆ. Because ಇವಾಗ ಇದನ್ನೇ ಇಟ್ಕೊಂಡು ಕೆಲವೊಬ್ರು ಬೇರೆ ಬೇರೆ ತರ ಮಾತಾಡ್ತಾರೆ, ಬೇರೆ ಬೇರೆ ತರ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಕ್ ಸ್ಟಾರ್ಟ್ ಮಾಡ್ತಾರೆ. ನನ್ಗೆ ತುಂಬಾ ಚೆನ್ನಾಗಿ ಗೊತ್ತು. ಬಟ್ ನಾನು ಹೇಳ್ತೀನಲ್ಲ, ಅಷ್ಟೆಲ್ಲ ಹೋಗೋದಿಲ್ಲ, ಅವಶ್ಯಕತೆ ಇಲ್ಲ. ಇದನ್ನ ಗೇಮ್ನ ಗೇಮ್ ತರನೇ ನೋಡಿ, ಅವಾಗ್ಲೇ ಸ್ವಲ್ಪ ಸರಿ ಅಂತ ಅನ್ಸೋದಿಲ್ಲ ಅಂದ್ರೆ ಅದು ಬೇರೆ ತರ ಕಾಣಿಸುತ್ತೆ. ಅಂಡ್ ಇವಾಗ ಟಿಕೆಟ್ ಫೈನಲ್ ಯಾರು, ಉತ್ತಮ ಯಾರು, ಕಳಪೆ ಯಾರು, ಕ್ಯಾಪ್ಟನ್ ಯಾರು, ಎಲ್ಲ ಅಪ್ಡೇಟ್ ಸಿಕ್ಕಿದೆ. ಬಟ್ ಕನ್ಫರ್ಮ್ ಆಗಿಲ್ಲ. ಕನ್ಫರ್ಮ್ ಆದ್ಮೇಲೆ ವಿಡಿಯೋ ಮಾಡ್ತೀನಿ. ಸಿಗೋಣ ಮತ್ತೆ. ನಿಮ್ಮ ಪ್ರಕಾರ ಯಾರು ತಪ್ಪು ಯಾರು ಸರಿ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.